ನಮಸ್ಕಾರ ಎಲ್ರಿಗೂ. ಇವತ್ತು ಜಾನ್ವರಿ 24, ಜಾನ್ಕಲ್ಲಲ್ಲಿ ರಥಸಪ್ತಮಿ ಪೂಜೆಗೆ ಹೋಗ್ತಾ ಇದ್ದೀವಿ. ಆನಂದ್ ಅವ್ರ ಮನೆಯಿಂದ ಹೊರಡ್ತಾ ಇದ್ದೀವಿ. ತುಮಕೂರು ಮಾರ್ಕೆಟಿಗೆ ಬಂದಿದ್ದೀವಿ, ಹೂವು ಹಣ್ಣು ತೊಗೊಂಡೋಗೋಣ ಅಂತ. ನೋಡಿ ಹೆಂಗಿದೆ. ವ್ಯಾಪಾರ ನಡೀತಾ ಇದೆ.
20 ರೂಪಾಯಿ, 30 ರೂಪಾಯಿ ಬ್ಯಾಗ್ ತಗೊಂಬಿಡು.
ಕಲರ್ ಕಲರ್ ಚೆನ್ನಾಗಿದೆ ಹೂವುಗಳು. ವ್ಯಾಪಾರ ಡಿಸ್ಕಷನ್ನು, ಬಾರ್ಗೇನು. ದೇವ್ರ ಕೆಲಸ ಕೇಳಿದಷ್ಟು ಕೊಡ್ತಾ ಇಲ್ಲ, ಬಾರ್ಗೇನ್ ಮಾಡಿ ಮಾಡಿ ಕೊಡ್ತಾ ಇದ್ದೀವಿ ತುಮಕೂರು ಮಾರ್ಕೆಟಲ್ಲಿ. ನೋಡಿ ತುಮಕೂರು ಮಾರ್ಕೆಟು.
ಸರಿ, ಬೇಡ, ಬೇರೆ ಕಡೆ ನೋಡೋಣ ಬಿಡಮ್ಮ.
ಹಣ್ಣಂಗಡಿ ವ್ಯಾಪಾರ ನಡೀತಿದೆ ನೋಡಿ ಹೆಂಗ್ ಜೋಡಿಸಿದ್ದಾರೆ.
ಹೇಳಿಲ್ಲ ಅಂದ್ರೆ ಇಲ್ಲ, ಕರೆಂಟ್ ಏನು ನಡೀತಾ ಇದೆ ಅಂತ ಹೇಳ್ತಾರೆ. ಇಲ್ಲ, ನಿಂಗೆಲ್ಲ ಕಟ್ಬಿಟ್ಟಿದ್ದಾರೆ. ಏನಕ್ಕೆ ಹಿಂಗೆ ಕಟ್ಟಿದ್ದಾರೆ? ಡಿಸೈನ್.
ಹಾಕ್ತೀನಿ. ಹೆಂಗೆ ಹೇಳ್ತೀವಿ ಹಂಗೆ ಹಾಕ್ತೀವಿ.
ಒಂದು ಮುಕ್ಕಾಲು ಅಂತ ತಗೋ.
50 ಗ್ರಾಮ್ ಕಮ್ಮಿ ಇರೋದು 2 ಕೆಜಿಗೆ. ಕರೆಂಟ್ ಇಸ್ಕೊಂಡು ಪಕ್ಕದಲ್ಲಿ
ಈ ಕಡೆ ತೂಕ ಜಾಸ್ತಿ ಬರ್ತಿದೆಯಲ್ಲಪ್ಪ.
ಕರೆಂಟ್ ಇಸ್ಕೊಂಡು ಐತೆ ಪಕ್ಕದಲ್ಲಿ ತೂಕ ಮಾಡ್ಕೊಂಡು ಆಮೇಲೆ ಹಾಕೋದು. ಅನುಮಾನ ಮಾಡಕ್ ಹೋಗ್ಬೇಡಿ
ನೋಡಿ, ತುಮಕೂರು ಮಾರ್ಕೆಟು. ತರಕಾರಿ, ಹಣ್ಣು, ಹೂವು ಎಲ್ಲ ಇಲ್ಲೇ ಒಂದೇ ಕಡೆ ಸಿಗುತ್ತೆ.
ಬಿದ್ರೆ ನೀವೇ ತಗೋಬೇಕಮ್ಮ, ಫಸ್ಟ್ ಹೇಳ್ತಾ ಇದ್ದೀನಿ. ಕೊಡ್ತೀನಿ, ಚೆಕ್ ಮಾಡ್ಕೊಳ್ಳಿ ಹಣ್ಣು.
ವಾಣಿವಿಲಾಸ್ ಡ್ಯಾಮ್ನ ಹಿನ್ನೀರು ನೋಡಿ, ಎಷ್ಟು ಸುಂದರವಾಗಿದೆ. ಭಾಳ ಚೆನ್ನಾಗಿದೆ. ಹೊನ್ನೇನಹಳ್ಳಿ ಬಂದಿದ್ದೀವಿ ಆಂಜನೇಯನ ದರ್ಶನ ನೋಡಿ. ನೋಡಿ. ನೋಡಿ, ಹೊನ್ನೇನಹಳ್ಳಿ ದೇವಸ್ಥಾನ, ಆಂಜನೇಯ. ಅಲ್ಲಿ ಬರ್ತಾ ಕಣಗ್ಲೆ ಹೂವನ್ನು ಕಟ್ಟಿದ್ವಿ, ಅದನ್ನೇ ಆಂಜನೇಯಂಗೆ ಅರ್ಪಿಸ್ತಾ ಇದ್ದೀವಿ ನೋಡಿ. ಇಲ್ಲಿ ಕೂಡ ದೇವರಿದ್ದಾರೆ ನೋಡಿ. ರಂಗನಾಥ ಸ್ವಾಮಿ.
ಅಲ್ಲ ಅಲ್ಲ, ಬೀಳ್ಬಾರ್ದು. ಆಮೇಲೆ ಮೂರು ಸಲ ಕೊಡ್ತಾರೆ ಇಲ್ಲೆಲ್ಲ, ಕಾಮನಾಗೆಲ್ಲ ಮೂರು ಸಲ.
ಆಯ್ತು. ರಂಗೋಲಿ ಹಾಕಾಯ್ತು ನಾಗಪ್ಪನ ಹತ್ರ. ಒಳಗಡೆ ಎಲ್ಲ ಕ್ಲೀನ್ ಆಯಿತು.
ಇಟ್ಬಿಡು, ಹಾಕ್ಬಿಡು.
ಎಲ್ಲ ಕ್ಲೀನ್ ಆಗಿದೆ. ನಾಳೆಗೆಲ್ಲ ನೋಡಿ.
ನಾಳೆ ರಥಸಪ್ತಮಿಗೆ ಶೇಷವನ ಎಲ್ಲ ತಯಾರಿ ಆಗ್ತಾಯಿದೆ ನೋಡಿ, ಎಲ್ಲ ಹಾಕಿದ್ದಾರೆ. ನೀರಿನ ಕನೆಕ್ಷನ್ ಬಂದಿದೆ. ಕ್ಲೀನ್ ಮಾಡಿ ವಾಪಸ್ ಹೋಗ್ತಾ ಇದ್ದೀವಿ. ಬನ್ಸಿಹಳ್ಳಿ ಕಡೆಗೆ ಹೋಗ್ತೀವಿ. ಬನ್ನಿ, ಮುಂದೆ ತೋರಿಸ್ತೀನಿ. ಬನ್ಸಿಹಳ್ಳಿ ಕಡೆ ಹೋಗ್ತಾ ಇದ್ದೀವಿ. ಎಲ್ಲ ಇದ್ದಾರೆ ನಮ್ಮ ಅವರೆಲ್ಲ ನೋಡಿ.
ಹಾಂ, ಬನ್ಸೆಹಳ್ಳಿಯಲ್ಲಿ ಓಪನ್ ಇದೆಯಾ ದೇವಸ್ಥಾನ? ಯಾರು ಕರಿಯಪ್ಪ, ನಿಮ್ದೇನಾ?
ಬನ್ಸಿಹಳ್ಳಿ ದೃಶ್ಯ ಇದು. ಬನ್ಸಿಹಳ್ಳಿಲಿ ಸೂರ್ಯಾಸ್ತ ಆಗ್ತಾ ಇದೆ ನೋಡಿ.
ಹುಡುಗರು ಸುದ್ದಿ ಯಾಕೆ ನೋಡಬಾರ್ದು ಅಂತ ಅವನ ಜೊತೆ ಕೂತ್ಕೊಂಡು ಅವ್ರ ಮನೆಗೆ ಬರ್ತಿದ್ದೆ. ಸೂರ್ಯ ಮತ್ತೆ ಏಳಿಗೆ ಆದ್ರೆ
ಬನ್ಸಿಹಳ್ಳಿ ದೇವಸ್ಥಾನ ಪಕ್ಕ ಒಂದು ಛತ್ರ ಕಟ್ಟಿದ್ದಾರೆ ನೋಡಿ. ನೋಡಿ ಹೇಗಿದೆ ವಾತಾವರಣ ಬನ್ಸಿಹಳ್ಳಿಲಿ. ನಾಳೆ ಇಲ್ಲೇನೋ ವಿಶೇಷ ಎಲ್ಲ ಅಡುಗೆ ತಯಾರಿ ನಡೀತಿದೆ.
ಅಲ್ಲೇ ಮಾಡ್ತೀರಾ? ಅಲ್ಲ ಅಲ್ಲ, ಅಲ್ಲಿ ಬರ್ತೀರಾ ಆಮೇಲೆ ಇಲ್ಲಿ ಇಟ್ಟು ತೋರಿಸ್ತೀವಿ. ನಾಳೆ ನಮ್ದು ಪೂಜೆ ಇದೆ ಅಲ್ಲಿ ಜಾನ್ಕಲಲ್ಲಿ. ಈ ಸಾಮಾನೆಲ್ಲ ತಗೊಂಡು ನಾಳೆ ಪೂಜೆ ಮಾಡ್ಬಿಡಪ್ಪ.
ನೋಡಿ ಹೇಗಿದೆ. ತಾಯಿ ನಮ್ಮ ಮನೆಯವರ ಕಡೆಯಿಂದನೇ ಪೂಜೆ ಮಾಡಿಸ್ಕೋತಿದ್ದಾಳೆ ನೋಡಿ. ಆರತಿ ಆಗ್ತಾ ಇದೆ.
ದೇವರು ತೋರಿಸ್ಬಿಡಿ.
ಸೊ ಇದೇ ನಮ್ಮ ಸೌಭಾಗ್ಯ. ದೇವಿಗೆ ನಮ್ಮ ಮನೆಯ ಹೆಣ್ಮಕ್ಳೆಲ್ಲ ಸೇರಿ ಪೂಜೆ ಮಾಡ್ತಾ ಇದ್ದೀವಿ ನೋಡಿ. ದೇವ್ರು ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಅಂದರೂ ತೋರಿಸ್ತೀನಿ ನೋಡಿ. ಅಮ್ಮನವರು.
ಇಲ್ಲಿ ಮಾತಂಗಿ ದೇವರಿಗೆ ಅಲಂಕಾರ ಮಾಡ್ತಿದ್ದಾರೆ. ನೋಡಿ, ಎಲ್ಲ ನಮ್ಮ ನೋಡಿ.
ಚೆನ್ನಾಗಿದ್ದಾಳೆ ಅಲ್ಲ? ತುಂಬಾ ಚೆನ್ನಾಗಿದ್ದಾಳೆ. ಲೈಟೇ ಚೆನ್ನಾಗಿದ್ದಾಳೆ, ಕಣ್ ಗಿಣ್ಣೆಲ್ಲ ಎಷ್ಟು ಚೆನ್ನಾಗಿದ್ದಾಳೆ.
ಇದೆಲ್ಲ ನಮ್ಮ ಸಂಸ್ಕೃತಿ, ನಮ್ಮ ಹಳ್ಳಿ ಸೊಗಡು. ಎಲ್ಲ ನಮ್ಮ ಯುವ ಜನ್ಜಿಗಳು ಎಲ್ಲರೂ ಇದ್ದಾರೆ, ಕಂಟಿನ್ಯೂ ಮಾಡ್ತಿದ್ದಾರೆ. ಹಾಗೆ ಮಾಡ್ರಿಪ್ಪ ಎಲ್ಲರೂ, ಒಳ್ಳೆಯದಾಗಲಿ. ಶ್ರದ್ಧೆ ಭಕ್ತಿಯಿಂದ ಮಾಡಿ.
ನಮಸ್ಕಾರ ಅಣ್ಣ. ಶಂಕರನಾರಾಯಣ ನಾರಾಯಣ. ಆಮೇಲೆ ಅಕ್ಕಿ ಹೆಸರು ನೋಡಿ. ಜಾನಕಿ, ಜಾನಕಿ, ಜಾನಕಿ.